ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ DMS. ಇವತ್ತು ಒಂದು koli farm ಬಂದಿದ್ದೀನಿ. ಇಲ್ಲಿ ಸಾಕಷ್ಟು ಕೋಳಿಯನ್ನ ಇವರು ಸಾಕಾಣಿಕೆ ಮಾಡ್ತಾರೆ. ಈ ಒಂದು ಸಾಕಾಣಿಕೆ ಮಾಡೋದ್ರ ಜೊತೆಗೆ ಆ ಒಂದು ಕೋಳಿ ಫಾರ್ಮ್ಗೆ ಬೇಕಾಗಿರುವಂತಹ ಅತಿ ಅಮೂಲ್ಯವಾಗಿರ್ತಕ್ಕಂಥ ವಸ್ತುಗಳನ್ನು ಕೂಡ ಇವರು ಡಿಸ್ಟ್ರಿಬ್ಯೂಷನ್ ಕೂಡ ಕೊಡ್ತಾರೆ. ಅದು ಯಾವ ರೀತಿಯಲ್ಲಿ ಕೊಡ್ತಾರೆ ಅನ್ನೋದು ಕೂಡ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಇಲ್ಲಿ ಏನೇನ್ ಪ್ರಾಡಕ್ಟ್ಗಳು ನಾವು ಕೋಳಿ ಫಾರ್ಮ್ಗಾಗಿರ್ಬೋದು, ಕೃಷಿಗಾಗಿರ್ಬೋದು, ಕುಲುಮೆಗಾಗಿರ್ಬೋದು ಅಥವಾ ಹೋಟೆಲ್ಗಳಿಗೆ ಬೇಕಾಗಿರುವಂತಹ ಸಾಕಷ್ಟು ತರದ ಆ ವೆರೈಟಿ ಆಗಿರ್ತಕ್ಕಂಥ ವಸ್ತುಗಳನ್ನು ಇವರು ಕೊಡ್ತಾರೆ. ಡಿಸ್ಟ್ರಿಬ್ಯೂಷನ್ ಕೂಡ ಇವರು ಕೊಡ್ತಾರೆ. ನಿಮ್ಗೆ ಏನಾದ್ರು ಜಾಸ್ತಿ ಪ್ರಮಾಣದಲ್ಲಿ ಏನು ಬೇಕು ಅನ್ನೋದಾದ್ರೆ ನೀವು ಅವ್ರಿಗೆ ಒಂದು 2-3 ದಿನದಲ್ಲಿ ಮುಂಚಿತವಾಗಿ ನೀವು ಕಾಲ್ ಮಾಡ್ತಂದ್ರೆ ಅವರು ನಿಮ್ಗೆ ಬೇಕಾಗಿರುವಂತಹ ಪ್ರಾಡಕ್ಟ್ ಅನ್ನ ಕೊಡ್ತಾರೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಹೇಳೋದಾದ್ರೆ ಜಳ್ಳು ನೋಡಿ, ಇದನ್ನ ನಾವು ಇಲ್ಲಿ ಲೋಕಲ್ ತರಿಸುವಂತ ಜಳ್ಳಲ್ಲ, ಇದು ಚೆನ್ನೈಯಿಂದ ತರಿಸುವಂತ ಜಳ್ಳು. ತುಂಬಾನೇ ಕೂಡ ಕ್ವಾಲಿಟಿ ಇರುವಂತ ಜಳ್ಳು, ಜೊತೆಗೆ ಕ್ವಾಂಟಿಟಿ ಜಾಸ್ತಿ ಇರ್ತದೆ. ನೋಡೋದಕ್ಕೆ ಕ್ವಾಂಟಿಟಿ ಜಾಸ್ತಿ ಇರ್ತದೆ, ಅಂದ್ರೆ ಕ್ವಾಲಿಟಿ ಕೂಡ ಅಷ್ಟೇ ಇರ್ತದೆ. ಜೊತೆಗೆ ಏನೇ ಇರುತ್ತೆ ಅಂತಂದ್ರೆ ತೂಕ ಕಡಿಮೆ ಇರ್ತದೆ. ನೋಡಿ, ಇಷ್ಟು ಚೀಲದಲ್ಲಿ ನಿಮ್ಗೆ ತೂಕ ತುಂಬಾನೇ ಕಡಿಮೆ ಬರುತ್ತೆ, ನಿಮ್ಗೆ ಬೆಲೆ ತುಂಬಾನೇ ಕಡಿಮೆಗೆ ನಿಮ್ಗೆ ಸಿಗುತ್ತೆ ಈ ಒಂದು ಜಳ್ಳು. ಇದು ನಾವು ಓಪನ್ ಸ್ಪೇಸ್ ಏನು ಇಡೋದಿಲ್ಲ. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಹೊರಗಡೆ ಇಟ್ಬಿಡೋದು ಅಥವಾ ಮಳೆ ಬಿದ್ದಾಗ ಅಥವಾ ನೀರೇನೋ ಬಿದ್ದಾಗ ಸ್ವಲ್ಪ ತೂಕ ಜಾಸ್ತಿ ಆಗೋ ತರ ಮಾಡಿ ಕೊಡುವಂತ ಆ ತರದ್ದು ಏನಿರೋದಿಲ್ಲ. ಏನಿದ್ರು ಈ ತರ ಶೀಟ್ ಹಾಕ್ಬಿಟ್ಟು ಒಂದು ಒಳ್ಳೆ ಜಾಗದಲ್ಲಿ ಇದನ್ನ ಪ್ರಿಸರ್ವ್ ಮಾಡಿ ನಾವು ನಿಮ್ಗೆ ಮಾರುವಂತದ್ದು. ಹಾಗಾಗಿ ಇಲ್ಲಿ ಡಸ್ಟ್ ಕೂತ್ಕೊಂಡು ತೂಕ ಜಾಸ್ತಿ ಬರೋ ತರ ನಾವೇನು ಮಾಡೋದಿಲ್ಲ. ಹಾಗಾಗಿ ನೀವು ಇಲ್ಲಿ ಬಂದು ಈ ಒಂದು ಸ್ಪಾಟ್ ನಲ್ಲಿ ಬಂದು ನೋಡಿ, ವಿಸಿಟ್ ಮಾಡಿ, ಫಸ್ಟ್ ನೋಡಿ ಜಳ್ಳು ನಿಮ್ಗೆ ಎಲ್ಲಿ ಕನ್ವೀನಿಯಂಟ್ ಆಗುತ್ತೆ, ನಿಮ್ಗೆ ಚೆನ್ನಾಗಿದೆ ಅಂತ ಅನ್ಸಿದ್ರೆ, ನಿಮ್ಗೆ ಖುಷಿ ಆಯ್ತಂದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂತಂದ್ರೆ ನೀವು ತಗೊಳ್ಳದೆ ಹೋಗ್ಬೋದು. ನಮಗೆ ಖುಷಿ ಏನ್ ತೊಂದರೆ ಇಲ್ಲ. ತಗೊಳ್ಳೇಬೇಕು ಅನ್ನುವಂಥದ್ದು ನಮ್ಮ ಒಂದು ಉದ್ದೇಶ ಅಂತ ಇಲ್ಲ. ನಮ್ಮ ರೈತರುಗಳಿಗೆ ಒಂದು ಒಳ್ಳೆಯ ಪ್ರಾಡಕ್ಟ್ ಅನ್ನು ಕೊಡ್ಬೇಕು ಅನ್ನೋದು ನಮ್ಮ ಒಂದು ಆಸೆ ಆಶೆನೆ. ಈಗ ಜಳ್ಳದ ವಿಷಯನ ನನಗೆ ಹೇಳಿದ್ದಾಯ್ತು. ಅದಾದ ನಂತರ ನಿಮ್ಗೆ ಇಲ್ಲಿ ಕಾಣ್ತಾ ಇರ್ಬೋದು ನೋಡಿ, ಇದು ಕಲ್ಸುಣ್ಣ ಅಂತ ಹೇಳ್ತಾರೆ. ಕಲ್ಸುಣ್ಣ ಇಲ್ಲಿ ನಮ್ಮ ಒಂದು koli farm ನೋಡಿ, ಇಲ್ಲಿ koli farm ಪಕ್ಕದಲ್ಲೇ ಇದೆ ನೋಡಿ. ಈ ಒಂದು ಕೋಳಿ ಫಾರ್ಮ್ಗೆ ಬೇಕಾಗಿರುವಂತ ಕೆಳಗಡೆ ಈಗ ನಮ್ಗೇನ್ ನಾವು ಮಲ್ಕೊಳ್ಳೋದಕ್ಕೆ ನಮ್ಗೇನ್ ಹಾಸಿಗೆ ಯಾವ ರೀತಿ ಬೇಕಾಗುತ್ತೋ ಕೋಳಿಗಳಿಗೂ ಅದೇ ರೀತಿಯಲ್ಲಿ ಬೇಕಲ್ಲ ಸ್ವಾಮಿ. ಅದೇ ರೀತಿಯಲ್ಲಿ ಈ ತರ Sunna ನ ನಾವು ಚೆನ್ನಾಗಿ ಕರಗಿಸ್ಬಿಟ್ಟು ಏನ್ ನೀರ್ನ ಫಾರ್ಮೇಶನ್ ಮಾಡ್ತೀವೋ ಅದನ್ನ ಫುಲ್ ಒಂಥರ ಈ ಸಗಣಿನಲ್ಲಿ ತಾರಿಸ್ತಾರಲ್ಲ ಆ ರೀತಿ ತಾರಿಸ್ಬಿಟ್ರೆ ಒಂಥರ ಗಾರೆ ಗಾರೆನೆಲ್ಲ ಇದ್ದಂಗೆ ಆಗುತ್ತೆ. ಆ ರೀತಿ ಮಾಡ್ಕೊಂಡು ಅದಾದ ನಂತರ ಇದನ್ನ ಜಳ್ಳನ್ನ ಹಾಕಿದ್ರೆ ಆರಾಮಾಗಿ ಮಲ್ಕೊಳ್ತವೆ, ಒಂಥರ ಬೆಡ್ ಇದ್ದಂಗೆ ಆಗುತ್ತೆ ಅನ್ನೋದಕ್ಕೆ ಸೂಕ್ತವಾಗಿರುವಂತದ್ದು ಒಂದು ಪ್ರಾಡಕ್ಟ್. ಜೊತೆಗೆ ಈ ಒಂದು ನಾವು ಇದ್ಲನ್ನು ಕೂಡ ಮಾರಾಟವನ್ನು ಮಾಡ್ತಾ ಇದೀವಿ. ಇದ್ಲು ಅಂದ್ರೆ ಸಣ್ಣ ಪುಟ್ಟ ಇದ್ಲಲ್ಲ ಇದು. ಯಾಕೆ ಅಂತಂದ್ರೆ ಈಗ ಕೆಲವರೆಲ್ಲ ಮಾಡ್ತಾ ಇದ್ದಾರೆ ಇದ್ಲುಗಳನ್ನ. ಯಾವ ರೀತಿ ಮಾಡ್ತಾರೆ ಅಂತಂದ್ರೆ, ಈಗ ಕಾಡಿನಲ್ಲಿರುವಂತ ಮರಗಳನ್ನ ಕೆಳಗೆ ಬೀಳಿಸೋದು, ಅದನ್ನ ಬೆಂಕಿ ಹಾಕೋದು, ಅದ್ರಲ್ಲಿ ಬರ್ತಕ್ಕಂಥ ಇದ್ಲುಗಳನ್ನ ಮಾರಾಟ ಮಾಡುವಂಥದ್ದು, ಈ ತರ ಎಲ್ಲ ಮಾಡ್ತಾ ಇದ್ದಾರೆ. ಅಂದ್ರೆ ಪರಿಸರಕ್ಕೆ ಹಾನಿ ಆಗುವಂಥದ್ದು, ನಮ್ಮ ಒಂದು ಏನು ನಮ್ಮ ವನ್ಯ ಜೀವಿಗಳಿಗೂ ಕೂಡ ತೊಂದರೆ ಆಗುವಂಥದ್ದು, ನಮ್ಮ ಈ ತರ ಪ್ರಾಬ್ಲಮ್ಗಳು ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಈಗ ನಮ್ಮಲ್ಲಿ ಸಿಗುವಂತದ್ದು ತೆಂಗಿನ ಮರಗಳು ಬರ್ತವೆ, ಸಿಗುವಂತ ತೆಂಗಿನಕಾಯಿಂದ ಏನು ಆ ಲಾಸ್ಟ್ ಅಲ್ಲಿ ನಾವು ತೆಂಗಿನಕಾಯಿ ತೆಗೆದ ನಂತರ ಚಿಪ್ ಏನ್ ಸಿಗುತ್ತೋ, ಕಂಟಕ ಅಂತ ಏನ್ ಹೇಳ್ತೀವೋ, ಕರಟ ಅಂತ ಹೇಳ್ತೀವೋ, ಅದನ್ನ ನಾವು ಯೂಸ್ ಮಾಡ್ಕೊಂಡು ಮಾಡುವಂಥದ್ದು ಇಡ್ಲಿದು. ತುಂಬಾನೇ ಕೂಡ ಕ್ವಾಲಿಟಿ ಇರ್ತದೆ. ಮತ್ತೆ ಜಾಸ್ತಿಗೂ ಕೂಡ ಸಾಕನು ಕೂಡ ಜಾಸ್ತಿ ಬರುತ್ತೆ. ಲೋಕಲ್ ಬರುವಂತ ಇಡ್ಲಿಗಿಂತಲೂ ಕೂಡ ಕಂಪೇರ್ ಮಾಡಿದ್ರೆ ಜಾಸ್ತಿ ಹೆಚ್ಚು ಸಾಕವನ್ನು ಕೂಡ ಇದು ಬರುತ್ತೆ. ಇದನ್ನ ನೀವು ಏನ್ ಮಾಡ್ಬೇಕಾಗತ್ತೆ ಅಂದ್ರೆ, ಇದು ಪ್ರೆಷರ್ ಬಂದ್ಬಿಟ್ಟು ಒಂದು 10 kg pressure ಅನ್ನ ಇದು ತಡ್ಕೋಬಹುದು. ಜಾಸ್ತಿ ನೀವು ಪ್ರೆಷರ್ ಹಾಕಿದ್ರೆ ಪುಡಿ ಪುಡಿ ಆಗೋಗುತ್ತೆ. ಪುಡಿ ಪುಡಿ ಆಗೋಗುತ್ತೆ ಆದ್ರೆ ಏನಾಗುತ್ತೆ ಹೇಳಿ, ನಿಮ್ಗೆ ಅದು ಯೂಸ್ ಆಗೋದಿಲ್ಲ. ಈ ತರ ಗಟ್ಟಿಯಾಗಿತ್ತು ಅಂತಾರೆ ಇದು ಬೆಂಕಿ ಎತ್ಕೊಳುತ್ತೆ, ಆರಾಮಾಗಿ ನಿಮ್ಗೆ ಸಾಕ ಸಿಗುತ್ತೆ. ಆ ರೀತಿಯಲ್ಲಿ ನೀವು ಮಾಡ್ಬೋದು. ಇದು ಒಂದು ಒಳ್ಳೆ ಕ್ವಾಲಿಟಿ ಇರತಕ್ಕಂತ ಇಡ್ಲು. ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ನಾವು ನಿಮ್ಗೆ ತರಿಸ್ಕೊಡ್ತೀವಿ. ನೀವು ಇಲ್ಲಿ ಬಂದು ಸ್ಪಾಟ್ ನೋಡಿ, ವಿಸಿಟ್ ಮಾಡಿ, ನಿಮ್ಗೆ ಓಕೆ ಆಯ್ತಂದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ನಿಮ್ಗೆ ಅದೇ ತರ ತಗೊಂಡು ಹೋಗ್ಲೇಬೇಕಂತ ಯಾವ್ದೇ ತರ ಕಟ್ಟುಪಾಡುಗಳಂತೂ ಇಲ್ಲ. ಈ ಒಂದು ಇದ್ಲನ್ನ ನಾವು ಸಾಕ ಕೊಡ್ಬೇಕು ಅಂತ ಅನ್ನೋದಾದ್ರೆ ಈ ರೀತಿ ನಾವು ಟಿನ್ಗಳನ್ನ ಹಾಕ್ಬೇಕಾಗುತ್ತೆ. ನೋಡಿ, ಈ ಟಿನ್ನು ಕೂಡ ನಮ್ಮಲ್ಲಿ ಸಿಗುತ್ತೆ. ನಿಮ್ಗೆ ಬೇಕಾದ ಟೈಮಲ್ಲಿ, ಅಂದ್ರೆ ಎಲ್ಲ ಒಂದೇ ಕಡೆ ಸಿಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ನಾವು ಈ ಒಂದು ಟಿನ್ನು ಕೂಡ ತರಿಸ್ತಾ ಇದೀವಿ. ನೀವು ತಗೋಬಹುದು. ಈ ಒಂದು ಟಿನ್ ನಾವು ಇದನ್ನ ಓಪನ್ ಮಾಡ್ಬಿಟ್ಟು ಈ ಕಡೆ ಇಷ್ಟು ಓಪನ್ ಮಾಡಿದ್ರೆ ನೋಡಿ, ಈ ರೀತಿ ಓಪನ್ ಆಗುತ್ತೆ ನೋಡಿ. ಇಷ್ಟು ಓಪನ್ ಮಾಡ್ತು ಅಂತಂದ್ರೆ ಈ ಗ್ಯಾಪ್ ಏನಿರ್ತದ ಇಲ್ಲಿಗೆ ಹಾಕೋಬೇಕಾಗತ್ತೆ. ಇಲ್ಲಿ ಹೋಲ್ಗಳು ಮಾಡ್ಬೇಕಾಗತ್ತೆ ನೋಡಿ. ಈ ರೀತಿನಲ್ಲಿ ನಾವು ಹೋಲ್ ಮಾಡ್ಬೇಕಾಗತ್ತೆ. ಈ ಯಾಕಪ್ಪ ಹೋಲ್ ಮಾಡ್ತೀವಿ ಅಂತಂದ್ರೆ, ನಾವೇನೀಗ ಇದ್ಲು ನೋಡಿ, ಈ ರೀತಿ ಇದ್ಲು ಇದೆಯಲ್ಲ, ಈ ಇದ್ಲನ್ನ ನಾವು ಈ ರೀತಿ ಹಾಕ್ತೀವಿ. ಈ ರೀತಿ ಹಾಕ್ಬಿಟ್ಟು ಮಧ್ಯದಲ್ಲಿ ನಾವು ಜಾಗ ಮಾಡ್ಕೋಬೇಕಾಗತ್ತೆ. ಈ ರೀತಿ ಜಾಗ ಮಾಡ್ಕೊಂಡು ಇಲ್ಲಿ ಏನ್ ಸ್ಪೇಸ್ ಕಾಣ್ತಾ ಇದೆ ನೋಡಿ, ಇಲ್ಲಿ ಸ್ಪೇಸ್ ಇರುವಂತದಕ್ಕೆ ಈ ತರ ಯಾವ್ದಾದ್ರು ಕಡ್ಡಿಗಳಾಗಿರ್ಬೋದು ಅಥವಾ ನಿಮ್ಗೆ ಪೇಪರ್ಗಳು ಸಿಗುತ್ತಲ್ಲ, ಪೇಪರ್ಗಳನ್ನ ಒಂದು ಸ್ವಲ್ಪ ಪ್ರಮಾಣದಲ್ಲಿ, ಏನ್ ಜಾಸ್ತಿ ಏನ್ ಹಾಕುವಂತ ಅವಶ್ಯಕತೆ ಇಲ್ಲ. ಅದ್ರೊಳಗೆ ಹಾಕ್ಬಿಟ್ಟು ಬೆಂಕಿ ಹಚ್ಚಿ ಬಿಟ್ಬಿಟ್ಟು ಇದನ್ನ ಕ್ಲೋಸ್ ಮಾಡ್ತು ಅಂತಂದ್ರೆ ಸಾಕು, ಹಾಗೆ ಬರ್ತಾ ಇರುತ್ತೆ. ಫುಲ್ಲು ಅದು ಬೇಯ್ತಾ ಇರ್ತದೆ, ಇದ್ಲು ಬೇಯ್ತಾ ಇರುತ್ತೆ. ಅದಾದ ನಂತರ ನಿಮ್ಗೆ ಏನು ಒಂದು ಬೆಂದಿರ್ತದೋ, ಚೆನ್ನಾಗಿ ಯಾವ ಒಂದು ಕಾದು ಯಾವ್ದೋ ಒಂಥರ ಇದಾಗಿರುತ್ತೋ ಅದನ್ನ ನೀವು ತಗೊಂಡು ಬೇರೆ ಇನ್ನೊಂದು ಟಿನ್ಗೆ ಹಾಕೊಂಡು ಹಾಕೊಂಡು ಹೋಗ್ಬೋದು. ಪ್ರತಿಯೊಂದು ಟಿನ್ಗಳಿಗೂ ನಾವು ಇದನ್ನ ಹಾಕುವಂತ ಅವಶ್ಯಕತೆ ಇರೋದಿಲ್ಲ, ಬೆಂಕಿ ಹಚ್ಬೇಕು ಅಂತ ಏನು ಅವಶ್ಯಕತೆ ಇರೋದಿಲ್ಲ. ಆ ರೀತಿಯಲ್ಲಿ ಎಲ್ಲ ಪ್ರಾಡಕ್ಟ್ಗಳು ಸಿಗುತ್ತೆ. ನಮ್ಮಲ್ಲಿ ಜೊಳ್ಳು ಈ ರೀತಿ ನಾವು ಗೋಡೌನಲ್ಲಿ ಹಾಕೊಂಡಿರ್ತೀವಿ. ಮೇಲ್ಗಡೆ ಸೂರ್ಯನ ಕೆಳಗಡೆ ಇರ್ತದೆ, ಯಾವ್ದೇ ಹೊರಗಡೆ ಇದ್ದು ಅದು ಮಳೆಯಲ್ಲಿ ನೆಂದು ಅಥವಾ ಜಾಸ್ತಿ ವೆಟ್ಟಾಗಿರುವಂತ ತೂಕ ಜಾಸ್ತಿ ಬರುತ್ತೆ ಅಂತ ಆ ಥರ ನಾವು ಮಾರಕ್ ಹೋಗೋದಿಲ್ಲ. ಒಳ್ಳೆ ಪ್ರಾಡಕ್ಟ್ ನಿಮ್ಗೆ ಕೊಡ್ತೀವಿ, ಇದನ್ನು ಕೂಡ ನೋಡ್ಬೋದು. ಇದಾದ ನಂತರ ನಿಮ್ಗೆ Sunna ತೋರಿಸ್ತೀನಿ. ಇದು ಸುಣ್ಣನು ಕೂಡ ನಾವು ಒಳಗಡೆ ಇಟ್ಕೊಂಡು ಮಾಡ್ತೀವಿ. ಅದಕ್ಕೆ ಜಾಸ್ತಿ ಗಾಳಿ ಬೀಳ್ಬಾರ್ದು ಅಂತ ಹೇಳ್ತಾರೆ. ಗಾಳಿ ಇತ್ತಂದ್ರೆ ಅದು ಕ್ವಾಲಿಟಿ ಕೂಡ ಕೆಟ್ಟೋಗುತ್ತೆ ಅಂತ ಹೇಳಿದ್ರೆ, ಹಾಗಾಗಿ ನಾವು ಒಂದು ಗೋಡೌನ್ ತರ ಮಾಡ್ಕೊಂಡು ಅದರೊಳಗೆ ಕೂಡ ನಾವು ಪ್ರಿಸರ್ವ್ ಮಾಡಿರ್ತೀವಿ. ಹಾಗಾಗಿ ನಿಮ್ಗೆ ಒಳ್ಳೆ ಕ್ವಾಲಿಟಿ ಆಗಿರ್ತಕ್ಕಂಥ Sunna ನಿಮ್ಗೆ ಸಿಗುತ್ತೆ. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದೆಲ್ಲ ಕೂಡ ಓಪನ್ ಪ್ಲೇಸ್ ಇಟ್ಟರೆ ಇದು ಕ್ವಾಲಿಟಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಫುಲ್ ಈ ಕ್ಲೋಸ್ ಇರ್ತಕ್ಕಂಥ ಗಾಳಿ ಬರ್ದಿರುವಂತ ಜಾಗದಲ್ಲಿ ನಾವು ಇಟ್ಟಿರುವಂತದ್ದು. ಇದು ವಿಡಿಯೋವನ್ನು ಕಾಣ್ಲಿ ಅಂತ ಅಂದ್ಬಿಟ್ಟು ನಾವು ಇದೊಂದು ಕಿಟಕಿ ತೆಗ್ದಿರುವಂತದ್ದು. ನೋಡಿ, ಇಷ್ಟು ಪ್ರಾಡಕ್ಟ್ಗಳು ಈಗ ಇಟ್ಕೊಂಡಿರ್ತೀವಿ. ನಿಮ್ಗೆ ಬೇಕಾದ ಟೈಮಲ್ಲಿ ಬನ್ನಿ, ನಾವು ನಿಮ್ಗೆ ಡಿಸ್ಟ್ರಿಬ್ಯೂಷನ್ ಕೊಡ್ತೀವಿ. ಇದಾದ ನಂತರ ನಮ್ಗೆ ದೊಡ್ಡ ಪ್ರಮಾಣದಲ್ಲೇ ನಾವು ಇಟ್ಕೊಂಡಿರುವಂತದ್ದು. ಇಲ್ಲಿ ಇದ್ಲು ಕಾಣ್ತಾ ಇರ್ಬೋದು ನೋಡಿ, ನಿಮ್ಗೆ ಎಲ್ಲವೂ ಕೂಡ ಒಳಗಡೆ ಕೂಡ ಪ್ರಿಸರ್ವ್ ಮಾಡಿ ಇಟ್ಟಿರ್ತೀವಿ. ಇದನ್ನು ಕೂಡ ಹೊರಗಡೆ ಇಟ್ಟು ನೆನೆಸಿ ಈ ತರ ಮಾಡುವಂಥದ್ದು. ವೆಯ್ಟ್ ಜಾಸ್ತಿ ಬರ್ಲಿ ಅಂತ ಅನ್ನೋ ತರ ಮಾಡೋದಿಲ್ಲ ನಾವು. ಈ ರೀತಿಯಲ್ಲಿ ನಿಮ್ಗೆ ಕೊಡ್ತೀವಿ. ನಿಮ್ಗೆ ಯಾವ ಟೈಮಲ್ಲಿ ನಿಮ್ಗೆ ಬೇಕು ಅನ್ಸುತ್ತೋ ನೀವು ಕಾಲ್ ಮಾಡಿ. ಡಿಸ್ಕ್ರಿಪ್ಷನ್ ನಮ್ಮ ಒಂದು ನಂಬರ್ ಅನ್ನು ಹಾಕಿರ್ತೀವಿ. ವಿಜಯ್ ಅಂತನ್ನೋರು ಇರ್ತಾರೆ, ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಅವ್ರು ಕಾಲ್ ಮಾಡಿದ್ರೆ ಇಮಿಡಿಯೇಟ್ ನಿಮ್ಗೆ ಸಪ್ಲೈ ಕೊಡ್ತಾರೆ. ಸಪೋಸ್ ನಿಮ್ಗೆ ಸಪ್ಲೈ ಕೊಡೋದಕ್ಕಿಂತ ಮುಂಚೆ ನೀವು ಬಂದು ಸ್ಪಾಟ್ ನ ವಿಸಿಟ್ ಮಾಡಿ, ಅಲ್ಲಿ ಏನಿದೆ ಪ್ರಾಡಕ್ಟ್ ಅದನ್ನ ನೋಡಿ, ಒಂದಿನ ಯೂಸ್ ಮಾಡಿ, ಅದಾದ ನಂತರ ನಮ್ಗೆ ಪ್ರಾಡಕ್ಟ್ ಬೇಕು ಸಪ್ಲೈ ಕೊಡಿ ಅಂದ್ರೆ ನೀವು ಜಸ್ಟ್ ಒಂದು ಕಾಲ್ ಮಾಡಿದ್ರು ಕೂಡ ನಿಮ್ಗೆ ಅವ್ರು ಅಟೆಂಡ್ ಮಾಡಿ ನಿಮ್ಮ ಸ್ಪಾಟ್ಗೆ ನಿಮ್ಮ ಮನೆ ಹತ್ರ ಅವರು ತಲುಪಿಸ್ಕೊಡ್ತಾರೆ. ಇದಾದ ನಂತರ ಇದು ಸಾಮಾನ್ಯವಾಗಿ ನಿಮ್ಗೆ ಬೇಕು ಅಂದಾಗೆಲ್ಲ ಸಿಗೋದಿಲ್ಲ, ಯಾಕೆಂದ್ರೆ ತುಂಬಾ ರೇರ್ ಇದು ಸಿಗುವಂಥದ್ದು. ಇದನ್ನ ನಾವು ಇಂಡಸ್ಟ್ರಿ ಕಡೆಯಿಂದ ಆ ಒಂದು ಟೈಅಪ್ ಆಗಿ ಲಮ್ಸಮಲ್ಲಿ ನಾವು ತಗೊಂಡ್ ಬರ್ತಾ ಇರುವಂತದ್ದು. ಈಗ ಬೇರೆ ಹೊರಗಡೆನ ನೀವು ತಗೊಳ್ತೀವಿ ಅಂತಂದ್ರೆ ಸ್ವಲ್ಪ ತುಂಬಾ ಸಿಗೋದ್ ಲೇಟ್ ಆಗುತ್ತೆ. ಈಗ ಒಂದ್ ಸಿಗ್ಬೋದು, ಎರಡು ಸಿಗ್ಬೋದು. ಈಗ ಮದುವೆ ಚೌಟ್ರಿಗಳಂತ ಕಡೆ ಹೋದಾಗ ಏನ್ ಆಯಿಲ್ ಏನ್ ಯೂಸ್ ಮಾಡ್ತಾರೆ ಅದಕ್ಕೊಂದು 4-5 ಕ್ಯಾನ್ಗಳು ಯೂಸ್ ಮಾಡ್ಬೋದು, ಅದು ನಿಮ್ಗೆ ಸಿಗುತ್ತೆ. ಒಂದೇ ಕಡೆಯಲ್ಲಿ ನಿಮ್ಗೆ ಇಷ್ಟೊಂದು ಪ್ರಮಾಣದಲ್ಲಿ ಸಿಗ್ಬೇಕು ಅಂತಾರೆ ನೀವು ನಮ್ಮನ್ನೇ ಕಾಂಟ್ಯಾಕ್ಟ್ ಮಾಡ್ಬೇಕಾಗತ್ತೆ. ಹಾಗಾಗಿ ನೀವು ಒಂದು ವಾರ ಮುಂಚಿತವಾಗಿ ನಮ್ಗೆ ಹೇಳ್ತು ಅಂದ್ರೆ ನಿಮ್ಗೆ ಟಿನ್ನು ಕೂಡ ಸಿಗುತ್ತೆ ಅಂತ ಕೂಡ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಇಡ್ಲು ಸ್ಟೋರೇಜ್ ಮಾಡೋದು ಹೇಗೆ ಅಂತ ನೀವು ಅದು ನೋಡ್ಕೊಂಡ್ರೆ, ಇಡ್ಲು ಸ್ಟೋರೇಜ್ ಮಾಡಿದೀವಿ, ಅದ್ರ ಜೊತೆಗೆ ಟಿನ್ನು ಕೂಡ ನಿಮ್ಗೆ ಅಲ್ಲಿ ಸಿಗುತ್ತೆ. ಅದು ಯಾವ ಪ್ರಮಾಣದಲ್ಲಿ ಸಿಗುತ್ತೆ ಅಂತ ನಾನು ಅಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವಾಗ ನಾವು Sunna ಅಂದ್ರೆ ಕಲ್ Sunna ನಾವು ಯಾವ ರೀತಿಯಲ್ಲಿ ಯೂಸ್ ಮಾಡಿದೀವಿ ನಮ್ಮ ಒಂದು ಕೋಳಿ ಫಾರ್ಮ್ ಅಲ್ಲಿ, ಅದು ಯಾವ ರೀತಿ ಫಾರ್ಮೇಶನ್ ಆಗಿದೆ ಅನ್ನೋದು ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ. ಇದನ್ನ ನೀರಿನಲ್ಲಿ ಉನಿ ಹಾಕ್ಬಿಟ್ಟು ಈಗ ನಾವು ಈ ಸಗಣಿ ತಾರ್ಸ್ತಾರಲ್ಲ ನೋಡಿ, ಆ ರೀತಿಯಲ್ಲಿ ತರಿಸೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಇದು ಕೋಳಿ ಫಾರ್ಮ್ ಈಗ ಆಲ್ರೆಡಿ ಒಂದು ಬ್ಯಾಚ್ ಕ್ಲಿಯರ್ ಆಗಿದೆ, ಎಲ್ಲ ರೆಡಿ ಮಾಡ್ಕೊಂಡಿದೀವಿ. ಈಗ ನೆಕ್ಸ್ಟ್ ಹಾಕ್ಬೇಕು ಅಂತ ಹೇಳಿ ತರಿಸ್ತಾ ಇದೀವಿ. ಒಂದ್ ಸ್ವಲ್ಪ ಈ ಸಮಯದಲ್ಲಿ ಸ್ವಲ್ಪ ಕೋಳಿಗಳ ರೇಟ್ ಜಾಸ್ತಿ ಆಗಿರೋದ್ರಿಂದ ತರಿಸಿಲ್ಲ. ಈ ಒಂದು ನೆಕ್ಸ್ಟ್ ವೀಕ್ ಅಲ್ಲಿ ತರಿಸ್ಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದೀವಿ. ಇಲ್ಲಿಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೋಡಿ, ಫಾರ್ ಎಕ್ಸಾಂಪಲ್ ಇದು ಲೆಂತ್ ಬಂದ್ಬಿಟ್ಟು 100 ಅಡಿ ಲೆಂತ್ ಇದೆ, ಅಗಲ ಬಂದ್ಬಿಟ್ಟು ನಿಮ್ಗೆ 23 ಅಡಿ ಅಗಲ ಇರುವಂತದ್ದು. ಇಷ್ಟು ದೊಡ್ಡ ಆಗಿರ್ತಕ್ಕಂಥ ವಿಶಾಲವಾಗಿರುವಂತದಕ್ಕೆ ನಾವು ಅದನ್ನ ನಿಮ್ಗೆ ತೋರಿಸಿದ್ರೆ ನೋಡಿದ್ವಿ ಬ್ಯಾಗು. ಆ ಬ್ಯಾಗ್ ಹಾಕಿರೋದು ಬರೀ ನಾವು 3 ಬ್ಯಾಗ್ ಹಾಕಿದೀವಿ ಅಷ್ಟೇ. 3 ಬ್ಯಾಗಿಗೆ ಈ ರೀತಿಯಲ್ಲಿ ಆಗಿದೆ ನೋಡಿ, ಒಂಥರ ಗಾರೆ ಹಾಕ್ದಂಗೆ ಆಗಿದೆ. ಅಂದ್ರೆ ಆ ರೀತಿಯಾದ ಒಂದು ಕ್ವಾಲಿಟಿ ಆದ ಇರ್ತಕ್ಕಂಥ ಒಂದು Sunna ನಾವು ಯೂಸ್ ಮಾಡ್ತಾ ಇರುವಂತದ್ದು. ನೋಡಿ ಎಷ್ಟು ಚೆನ್ನಾಗಿದೆ, ಒಂಥರ ಗಾರೆನೆಲ್ಲ ಯಾವ ರೀತಿ ಬರುತ್ತೋ ಆ ರೀತಿ ನೋಡಿ. ನೋಡಿ ಈಗ ಹಿಂಗೆ ಹಿಂಗೆ ಇದ್ ಮಾಡಿದ್ರೆ ನಾವು ರಬ್ ಮಾಡಿದ್ರೆ ಎದೋಳ್ಬಿಡುತ್ತೆ ಬೇರೆ ಸುಣ್ಣಗಳಾದ್ರೆ. ಇದೆಲ್ಲ ಎದೋಳಿದೆ ನೋಡಿ, ಅದು ಗಾರೆ ಹಾಕ್ದಂಗೆ ಆಗಿದೆ. ಇದು ಜಸ್ಟ್ ನಾವು ಇಲ್ಲಿ ಯೂಸ್ ಮಾಡಿರೋದು ಬರೀ 3 ಬ್ಯಾಗ್ ನಾವು ಯೂಸ್ ಮಾಡಿರೋದು. ಇಷ್ಟು ದೊಡ್ಡ ವಿಶಾಲವಾಗಿರ್ತಕ್ಕಂಥ ಒಂದು ಸಿಟ್ಟಿಗೆ ನಾವು ಯೂಸ್ ಮಾಡಿರುವಂತದ್ದು. ಬೇರೆ ಒಂದು ಲೋಕಲ್ ಇರ್ತಕ್ಕಂಥ ಸುಣ್ಣಗಳನ್ನ ನಾವು ಯೂಸ್ ಮಾಡ್ತು ಅಂತಾರೆ ಜಾಸ್ತಿ ಹಾಕ್ಬೇಕಾಗುತ್ತೆ ಕ್ವಾಂಟಿಟಿನ, ಜೊತೆಗೆ ಎದ್ದೋಗ್ಬಿಡುತ್ತೆ ಅಲ್ಲ. ಹಾಗಾಗಿ ಒಳ್ಳೆ ಒಂದು ಕ್ವಾಲಿಟಿ ಇರತಕ್ಕಂಥ ಒಂದು ಪ್ರಾಡಕ್ಟ್ಗಳು ನಮ್ಮಲ್ಲಿ ಸಿಗುತ್ತೆ. ಅವರ ನಂಬರ್ ನಾನು ಮೊದಲೇ ಹೇಳ್ದಂಗೆ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ವಿಜಯ್ ಅಂತನ್ನೋರ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಮನೆಗೆ ಕೂಡ ಅವರು ತಲುಪಿಸ್ಕೊಡ್ತಾರೆ. ಫಸ್ಟ್ ನೀವು ಸ್ಪಾಟ್ನ ವಿಸಿಟ್ ಮಾಡಿ, ವಿಸಿಟ್ ಮಾಡ್ಬಿಟ್ಟು ನಿಮ್ಗೆ ಅಲ್ಲಿ ಓಕೆ ಆಯ್ತು ಅಂತಂದ್ರೆ ಒಂದ್ಸ್ ಯೂಸ್ ಮಾಡಿ, ನಿಮ್ಗೆ ಒಂದ್ ಸ್ವಲ್ಪ ಓಕೆ ಅನಿಸ್ತು, ಚೆನ್ನಾಗಿದೆ ಅಂತ ಅನ್ನೋ ರೀತಿ ಆದ್ರೆ ಕಂಟಿನ್ಯೂ ಮಾಡ್ಬೋದು. ಇಲ್ಲಾಂದ್ರೆ ನಿಮ್ಮ ಒಂದು ಅನಿಸಿಕೆ ಯಾವ ರೀತಿ ಮಾಡ್ಬೇಕು ಆ ರೀತಿಯಲ್ಲಿ ಮಾಡಿ. ಎಲ್ಲ ಕೂಡ ಈ ರೀತಿ ನಾವು ಪ್ರಿಸರ್ವ್ ಮಾಡಿ ಒಳಗಡೆ ಇಟ್ಟೇ ಕೂಡ ನಾವು ಕೊಡುವಂಥದ್ದು ನಿಮ್ಗೆ. ಯಾವ್ದನ್ನು ಕೂಡ ಹೊರಗಡೆ ಇಟ್ಟು ಅದರಲ್ಲಿ ಮಳೆಗಳಲ್ಲಿ ನೆನೆಸಿ ಕೊಡುವಂಥದ್ದು ಯಾವುದೂ ಇಲ್ಲ. ಈಗ ನಾವೇನು ಇದ್ಲು ಅಂತ ಏನು ನಾವು ಬೇಯಿಸಿದ್ವು ಆ ಒಂದು ಟಿನ್ನಲ್ಲಿ, ಆ ಇದ್ಲು ಯಾವ ರೀತಿ ಇರುತ್ತೆ ನೋಡಿ. ಅದರಲ್ಲಿ ಈ ಮರಳು ಅಂತ ಹೇಳ್ತೀವಿ ನೋಡಿ, ಮರಳು ಮಿಕ್ಸ್ ಮಾಡಿ ಅದಕ್ಕೆ ಅದನ್ನ ಫಾರ್ಮೇಶನ್ ಮಾಡುವಂಥದ್ದು. ಈ ಏನು ತೆಂಗಿಂದು ಕರಟ ಏನಿರ್ತದೋ ಅದನ್ನ ಈ ಒಂದು ಮರಳಿಗೆ ಮಿಕ್ಸ್ ಮಾಡ್ಬಿಟ್ಟು ಆ ರೀತಿ ಒಂದು ಫಾರ್ಮೇಶನ್ ಮಾಡೋದು. ಈ ತರ ರೌಂಡ್ ಬರುತ್ತಲ್ಲ ಆ ರೀತಿ. ಅದು ಬೆಂದಾಗ ಈ ರೀತಿ ಆಗ್ಬೇಕು. ಲಾಸ್ಟ್ ಅಲ್ಲಿ ಉಳ್ಕೊಳ್ಳುವಂಥದ್ದು ಈ ತರ ಮರಳು ಉಳ್ಕೋಬೇಕು. ಕೆಲವೊಂದು ಬೆಂದ ಮೇಲೆ ನೋಡಿ ಈ ರೀತಿನೇ ಇರ್ತವೆ. ಈಗ ಲೋಕಲ್ ಆದ್ರೆ ಲೋಕಲ್ ನಾವು ಸ್ಟಾರ್ಟಿಂಗ್ ತಂದು ಇದು ಮಾಡಿದಾಗ ಈ ತರ ಉಳ್ಕೊಬಿಡುತ್ತೆ. ಆದ್ರೆ ಇದು ಇನ್ನೂ ಕೂಡ ಬೇಯುವಂತ ಪ್ರಮಾಣ ಇನ್ನೂ ಜಾಸ್ತಿ ಇದೆ ಇದರಲ್ಲಿ, ಆದ್ರೆ ಬೇಯಲ್ಲ ಇದು. ಈಗ ಸುಮಾರು ನಮ್ಗೆ ಯೂಸ್ ಆಗುವಂಥದ್ದು ಒಂದು 75% ಯೂಸ್ ಆಗುತ್ತೆ, ಇನ್ನು 25% ವೇಸ್ಟ್ ಆಗ್ಬಿಡುತ್ತೆ. ಆದ್ರೆ ನಾವು ಈ ರೀತಿಯಾದ ಒಂದು ಇದನ್ನ ನಾವು ಯೂಸ್ ಮಾಡಿದ್ರೆ ಸುಮಾರು 100% ಇದು ಚೆನ್ನಾಗಿ ಬೇಯುತ್ತೆ. ಜೊತೆಗೆ ಲಾಸ್ಟ್ ಈ ರೀತಿ ಸ್ಟ್ಯಾಂಡ್ ನಮ್ಗೆ ಉಳ್ಕೊಳ್ಳುವಂಥದ್ದು. ಹಾಗಾಗಿ ನಮ್ಮ ಹತ್ರ ಒಳ್ಳೆ ಪ್ರಾಡಕ್ಟ್ಗಳು ಸಿಗುತ್ತೆ ನಿಮ್ಗೆ, ಹೇಳ್ ಮಾಡಿಸ್ದಂಗೆ ಇರುತ್ತೆ ಅಂತಲೂ ಕೂಡ ಹೇಳ್ಬೋದು. ಬನ್ನಿ, ಒಂದ್ಸರಿ ಬಂದು ವಿಸಿಟ್ ಮಾಡಿ ನೀವು ತಗೋಬೋದು ಅಂತಲೂ ಕೂಡ ಹೇಳ್ಬೋದು ಫ್ರೆಂಡ್ಸ್. ಇದೇ ತರದ ಒಂದು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ. ಅವರು ಕೂಡ ಈ ತರ ಒಂದು ಪ್ರಾಡಕ್ಟ್ಗಳನ್ನ ಹುಡುಕ್ತಾ ಇರ್ತಾರೆ. ಅವರು ಒಂದೇ ಕಡೆನಲ್ಲೇ ಸಿಗುವಂತ ಪ್ರಾಡಕ್ಟ್ಗಳು ಕೆಲವೊಂದ್ ಕಡೆ ಇರೋದಿಲ್ಲ. ಹಾಗಾಗಿ ಎಲ್ರಿಗೂ ಕೂಡ ಅನುಕೂಲವಾಗ್ಲಿ, ನಮ್ಮ ರೈತ ಬಾಂಧವರಿಗೆ ತುಂಬಾನೇ ಅನುಕೂಲ ಆಗ್ಲಿ ಅನ್ನುವಂಥದ್ದು. ಎಲ್ಲ ಒಂದೇ ಜಾಗದಲ್ಲಿ ಸಿಗುವಂತ ನಾವು ಮಾಡುವಂಥದ್ದು. ಜಳ್ಳಾಗಿರ್ಬೋದು, Sunna ಆಗಿರ್ಬೋದು, ಇದ್ಲಾಗಿರ್ಬೋದು, ಟಿನ್ ಆಗಿರ್ಬೋದು, ಏನ್ ಬೇಕು ಪ್ರತಿಯೊಂದು ಒಂದೇ ಜಾಗದಲ್ಲಿ ಸಿಗುತ್ತೆ. ಇನ್ ಟೈಮ್ಗೆ ನಿಮ್ಗೆ ಸಿಗುತ್ತೆ, ಎಷ್ಟು ಪ್ರಮಾಣದಲ್ಲಿ ಬೇಕಾದ್ರೆ ನಿಮ್ಗೆ ಸಿಗುತ್ತೆ ಅಂತಲೂ ಕೂಡ ಹೇಳ್ಬೋದು. ಈ ಒಂದು ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ DMS.